ಎಲ್ಲರಿಗೂ ನಮಸ್ಕಾರ ರೀ. ಇದು ಬಂದು ತೋಟಗಾರಿಕೆ ಮೇಳದಲ್ಲಿ ನಾವು ರೈತರಿಗೋಸ್ಕರ ಡೆಮಾನ್ಸ್ಟ್ರೇಷನ್, Biochar ಡೆಮಾನ್ಸ್ಟ್ರೇಷನ್ ಅಂತ ಮಾಡ್ತಿದೀವಿ. ಪ್ರಾಯೋಗಿಕವಾಗಿ ಬಯೋಚಾರ್ನ ಹೆಂಗ್ ಪ್ರೊಡಕ್ಷನ್ ಮಾಡಬೇಕು ಅಂತಂದ್ಬಿಟ್ಟು. ಇವಾಗ ನಾವು ಸಾಂಪ್ರದಾಯಿಕವಾಗಿ ಬಯೋಚಾರ್ನ ಯಾವ ರೀತಿ ಪ್ರೊಡಕ್ಷನ್ ಮಾಡ್ತೀವಿ, ಹಳ್ಳಿ ಒಳಗಾಯ್ತು ಅಂದ್ರೆ ಹಿಂದಿನ ಕಾಲದಿಂದನೂ ಯಾವ ರೀತಿ ಮಾಡ್ಬೋದು ಅಂತಂದು. ಇದರಲ್ಲಿ ನಾಲ್ಕು ಮೆಥಡ್, ನಾಲ್ಕು ವಿಧಾನಗಳು ಬರ್ತವೆ. ಒಂದು ಬಂದು ಡ್ರಮ್ ಮೆಥಡ್ ಅಂತ ಹೇಳ್ತೀವಿ, ಡ್ರಮ್ ಅಥವಾ ಬ್ಯಾರಲ್ ಮೆಥಡ್. ಒಂದು ಹೀಪ್ ಮೆಥಡ್, ಇನ್ನೊಂದು ಅಲ್ಲಿ ಪಿಟ್ ಅಥವಾ ಟ್ರೆಂಚ್ ಮೆಥಡ್ ಇದೆ, ಅಂದ್ರೆ ಗುಂಡಿ ತೋಡ್ಬಿಟ್ಟು ಮಾಡೋದು. ಇನ್ನೊಂದು ಏನಪ್ಪಾ ಅಂದ್ರೆ ಇಂಡಸ್ಟ್ರಿಯಲ್ ಮೆಥಡ್ ಅಂದ್ಬಿಟ್ಟು, ಇವಾಗೆಲ್ಲ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪ್ನಿಗಳು ಮಾಡ್ತಿದಾವಲ್ಲ, ಅದು ಇಂಡಸ್ಟ್ರಿಯಲ್ ಮೆಥಡ್. ಒಂದೇದು ಡ್ರಮ್ ಮೆಥಡ್. ಇದನ್ನ Biochar, ಒಂದೇದು Biochar ಅಂದ್ರೆ ಏನಂತ ಹೇಳ್ಬಿಡ್ತೀನಿ. Biochar ಒಂದು ಕಾರ್ಬನ್ ಸಮೃದ್ಧ ರಂಧ್ರಗಳುಳ್ಳ, ಇಲ್ಲಿದೆ ನೋಡಿ ರಂಧ್ರ, ಇದರಲ್ಲಿ ಹೋಲ್ಸ್ ಇರ್ತವೆ ಮತ್ತೆ ಕಾರ್ಬನ್ ರಿಚ್ ಇರುತ್ತೆ. ಇದ್ರ 60ರಿಂದ 70% ಅಷ್ಟು ಕಾರ್ಬನ್ ನಾವ್ ಇದರಲ್ಲಿ ಸಂಗ್ರಹಣೆ ಆಗಿರುತ್ತೆ. ಇದಕ್ಕೆ ನಾವು Biochar ಅಂತ ಹೇಳ್ಬಿಡ್ತೀವಿ. ಇದನ್ನ ಏನಪ್ಪಾ ಅಂದ್ರೆ ಪೈರಲಸಿಸ್ ಅನ್ನೋ ಒಂದು ಮೆಥಡ್ ಇಂದ ತಯಾರು ಮಾಡ್ತಾರೆ. ಇವಾಗ ಪೈರಲಸಿಸ್ ಅಂದ್ರೆ ಏನಂದ್ರೆ, ಇವಾಗ ನೀವು ಇಲ್ಲಿ ನೋಡ್ಬೋದು ಎಕ್ಸಾಂಪಲ್, ಈ ಮೆಥಡ್ ಅಲ್ಲಿ ನೋಡಿದಾಗ ಗಾಳಿ ಒಳಗಡೆ ಹೋಗ್ಲಾರ್ದಂತ ಸ್ಥಿತಿಯಲ್ಲಿ ನಿರ್ದಿಷ್ಟ ಒಂದು ತಾಪಮಾನದೊಳಗ 300ರಿಂದ 600 ಡಿಗ್ರಿ ಒಂದು ಟೆಂಪರೇಚರ್ ಇದರಲ್ಲಿ ನಾವು ಬಯೋಚಾರ್ನ ತಯಾರು ಮಾಡ್ತಕ್ಕಂಥದ್ದು. ಅವಾಗ ಏನಂದ್ರೆ ಒಳಗಡೆ ಗಾಳಿ ಹೋಗ್ಲಿಲ್ಲ ಅಂದ್ರೆ ಏನಾಗುತ್ತೆ, ಹೊರಗಡೆ ಹೊಗೆ ಬರಲ್ಲ. ಹೊಗೆ ಅಂದ್ರೆ CO2 ಅಂತ ಏನ್ ಹೇಳ್ತೀವಲ್ಲ ಅದು ಹೋಗಲ್ಲ. ಅದೆಲ್ಲ ಏನಾಗುತ್ತೆ, ಈ ಒಂದು ಪ್ಲಾಂಟ್ ಬೇಸ್ಡ್ ಮಟೀರಿಯಲ್ ಏನ್ ಸುಟ್ಟಿರ್ತೀವಲ್ಲ ಅದೆಲ್ಲ ಅದ್ರೊಳಗನೆ ಶೇಖರಣೆ ಆಗ್ಬಿಡುತ್ತೆ. ಇಲ್ಲಿ ನೀವು ಕರ್ರಗ ನೋಡಿದ್ರಲ್ಲ ಅದೇ ತರ. ಮತ್ತೆ ಇದಕ್ ಏನ್ ವಸ್ತುಗಳು ಬೇಕಾಗ್ತಾವಪ್ಪ ಅಂದ್ರೆ, ಇವಾಗ ವೇಸ್ಟ್ ನಮ್ಮ ಏನು ಇದೇನು ಕಬ್ಬಿಂದ ರವದಿ ಇರುತ್ತಲ್ಲ ಅದ್ರಲ್ಲೇ ಮಾಡ್ಬೋದು, ಜೋಳದ ದಂಟ್ ಮಾಡ್ಬೋದು, ಕಟ್ಟಿಗೆಲೆ ಮಾಡ್ಬೋದು. ಯಾವ್ದು ನಾವು ಅಗ್ರಿಕಲ್ಚರಲ್ ವೇಸ್ಟ್ ಅಂತ ಹೇಳ್ತೀವಿ, ಕೃಷಿ ಒಂದು ವೇಸ್ಟ್ ಇರ್ತೀವಲ್ಲ ಅದ್ರಲ್ಲಿಂದ ನಾವು ಇದನ್ನ ತಯಾರು ಮಾಡ್ತೀವಿ. ಇವಾಗ ಜಾಸ್ತಿ ಅಂದ್ರೆ ಒಂದೊಂದು ಪ್ರಾಡಕ್ಟ್ ಅಲ್ಲಿ ಒಂದೊಂದ್ ತರ Biochar ಬರುತ್ತೆ. ಇವಾಗ ನಾವ್ ಏನಾದ್ರೂ ಕಟ್ಟಿಗೆದ ಈ ತರ ಹಿಂಗ್ ಸುಟ್ಟಾಗ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನಮಗ Biochar ಸಿಗ್ತೈತಿ, ಯಾಕಂದ್ರೆ ಜಾಸ್ತಿ ಬೂದಿನ ಆಗ್ಬಿಡುತ್ತೆ. ಈ ತರ ಕಟ್ಟಿಗೆ ಹಿಂಗೆಲ್ಲ ಸುಟ್ಟಾಗ ನಮ್ಗೆ ಕಡಿ ಕಡಿ ಕಡ್ಲಿ ಇಡ್ಲಿ ಅಂತ ಏನ್ ಹೇಳ್ತೀವಲ್ಲ, ಈ ತರ ಒಂದು ಇದು ಗಟ್ಟಿಯಾದ ಪದಾರ್ಥ ನಮ್ಗೆ ಜಾಸ್ತಿ ಸಿಗುತ್ತೆ. ಇದರಲ್ಲಿ Biochar ಸಂಗ್ರಹಣೆ ಜಾಸ್ತಿ ಆಗ್ತಿರುತ್ತೆ. ಇದು ಮತ್ತೆ ಯಾಕೆ ನಾವು Biochar ಹಾಕ್ಬೇಕು, ಯಾಕೆ ಇದು ಮಾಡು ಅಷ್ಟು ಪ್ರೋತ್ಸಾಹ ಯಾಕೆ ಮಾಡ್ತಿದೀವಿ ಅಂದಾಗ, ಇವಾಗ ನಮ್ಮ ಭಾರತ ಸಾಯಿಲ್ ಅಲ್ಲಿ ನಾವೇನಾದ್ರೂ ಮಣ್ಣು ಪರೀಕ್ಷೆ ಮಾಡಿದಾಗ ನಿಮ್ಗೆ ಸಾಯಿಲ್ ಹೆಲ್ತ್ ಕಾರ್ಡ್ ಅಲ್ಲಿ ಕೊಡ್ತಾರೆ OC content ಅಂದ್ಬಿಟ್ಟು, ಆರ್ಗ್ಯಾನಿಕ್ ಕಾರ್ಬನ್. ನಮ್ ಜನರಲ್ ಆಗಿ ನಮ್ದು ಇಂಡಿಯನ್ ಸಾಯಿಲ್ ಅಲ್ಲಿ ನೋಡಿದಾಗ 1ರಿಂದ 2% ಇರ್ಬೇಕು ನಮ್ಮ ಭೂಮಿ ಫಲವತ್ತತೆ ಇರ್ಬೇಕಾದ್ರೆ. ಆದ್ರೆ ನಾವು ಇವಾಗ ಡೈಲಿ ರಾಸಾಯನಿಕಗಳನ್ನು ಬಳಸ್ಕೊಳ್ಳೋದ್ರಿಂದ ಗೊಬ್ಬರ ಹಾಕ್ತಿವಿ, ಸರ್ಕಾರಿ ಗೊಬ್ಬರ ಹಾಕ್ತಿವಿ, ಪೆಸ್ಟಿಸೈಡ್ಸ್ ಯೂಸ್ ಮಾಡ್ತೀವಿ. ಅದರಿಂದ ಏನಾಗೈತಿ, ನಮ್ದು ಆರ್ಗ್ಯಾನಿಕ್ ಕಾರ್ಬನ್ ಅನ್ನೋ ಕಂಟೆಂಟ್ ಫುಲ್ ಕಡಿಮೆ ಆಗ್ತಾ ಇದೆ. ಇವಾಗ ಆನ್ ಎನ್ ಎವರೇಜ್ ಅಂತ ತಗೊಂಡಾಗ ನಾವು 0.2 to 0.3% ಬಂದಿದೆ. 0.2 to 0.3% ಆಗೋದ್ರಿಂದ ಏನಾಗುತ್ತೆ, ಭೂಮಿ ಫಲವತ್ತತೆ ಕಳ್ಕೊಳ್ಳುತ್ತೆ, ನೀರ್ ಹೀರ್ಕೊಳ್ಳೋ ಪ್ರಮಾಣ ಕಡಿಮೆ ಆಗುತ್ತೆ. ಮತ್ತೇನಂದ್ರೆ ರೋಗ ನಿರೋಧಕ ಶಕ್ತಿ ಇರಲ್ಲ ಭೂಮಿಯಲ್ಲಾಗ್ಲಿ ಬೆಳೆಯಲ್ಲಾಗ್ಲಿ. ಮತ್ತೆ ಯಾಕಂದ್ರೆ ನಾವು ಹೈಬ್ರಿಡ್ಸ್ ಯೂಸ್ ಮಾಡ್ತೀವಿ. ಇವಾಗೆಲ್ಲ ನೋಡಿದ್ರೆ ಹೈಬ್ರಿಡ್ಸ್ ಏನ್ರಿ ಎಲ್ಲಾ ರೋಗಕ್ಕ ಇದಕ್ಕೆ ಈಲ್ಡ್ ಚಲೋ ಕೊಡ್ತೈತಿ, ಇಳುವರಿ ಚಲೋ ಬರುತ್ತೆ. ಆದ್ರೆ ಏನು ರೋಗ ಜಾಸ್ತಿ ಅದಕ್ಕೆ, ಯಾಕಂದ್ರೆ ಅದಕ್ಕೆ ನಾವು ಔಷಧಿ ಇಲ್ಲ ಅಂದ್ರೆ ಅದು ಬರೋದೇ ಇಲ್ಲ ಆ ರೀತಿಯಾಗಿ. ಆದ್ರೆ ನಾವು Biochar ಹಾಕೋದ್ರಿಂದ ಏನಾಗುತ್ತೆ, ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ನಾ ಆಗ್ಲೇ ಹೇಳಿದೆ, ಸಾವಯವ ಇಂಗಾಲ, ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್ ಪ್ರಮಾಣ ಜಾಸ್ತಿ ಮಾಡುತ್ತೆ. ಮತ್ತೆ ಇದು ಸರ್ಫೇಸ್ ಏರಿಯಾ ಜಾಸ್ತಿ ಇರೋದ್ರಿಂದ ಮೈಕ್ರೋ ಆರ್ಗಾನಿಸಮ್ ಸಾಯಿಲ್ ಅಲ್ಲಿ ಏನು ನಮಗೆ ಬೇಕಾ ಉಪಯೋಗಕಾರಿ ಜೀವಾಣುಗಳು ಏನಿರ್ತಾವಲ್ಲ ಅವಕ್ಕೂ ಇದು ಬೆಳವಣಿಗೆ ಮಾಡಕ ಸಹಾಯ ಮಾಡುತ್ತೆ. ಮೇನ್ ಮುಖ್ಯವಾಗಿ ನೀರ್ನ ಜಾಸ್ತಿ ದಿನ ಹಿಡಿದು ಹಿಡಿದು ಇಟ್ಕೊಳಕ್ ಸಹಾಯ ಮಾಡುತ್ತೆ. ಅಂದ್ರೆ ನೀರ್ ಹೀರ್ಕೊಳ್ಳೋ ಪ್ರಮಾಣ ಜಾಸ್ತಿ ಇರುತ್ತೆ ಅದ್ರಲ್ಲಿ. ಮತ್ತೆ ನೀರ್ ಹೀರ್ಕೊಂತಂದ್ರೆ ಮಣ್ಣು ಫಲವತ್ತತೆ ಆಯ್ತಂದ್ರೆ ಏನಾಗುತ್ತೆ, ಬೆಳೆ ಚಲೋ ಬರ್ತಾವು, ಅವಾಗ ಇಳುವರಿ ಕಡಿಮೆ ಆಗುತ್ತೆ, ನಮ್ದು ವೆಚ್ಚ, ರೈತರದ್ ವೆಚ್ಚ ಏನಾಗುತ್ತೆ ಅದು ಆಟೋಮೆಟಿಕ್ ಕಡಿಮೆ ಆಗ್ಬಿಡುತ್ತೆ. ಮತ್ತೆ ನಾವು ಏನಂದ್ರೆ ನಮ್ದು ಕಂಪ್ನಿ ಬಂದು ಇಕ್ವಿಲಿಬ್ರಿಯಂ ಅರ್ತ್ ಅಂದು ಬೆಂಗಳೂರಲ್ಲಿ ಇರೋದು. ನಾವು ಆಲ್ ಓವರ್ ಕರ್ನಾಟಕ ಎಲ್ಲಾ ಹಳ್ಳಿಗಳಿಗೂ ಏನಂದ್ರೆ ಟ್ರಾನ್ಸ್ಪೋರ್ಟೇಶನ್ ನಮ್ದು ವ್ಯವಸ್ಥೆ ಇದೆ, ನಮ್ ರೈತರು ನಿಮ್ ಹೊಲಕ್ಕನೆ ಬರುತ್ತೆ. ಅಂದ್ರೆ ಇದ್ರದ್ದು ಕಾಸ್ಟ್ ಬಂದ್ಬಿಟ್ಟು ಒಂದ್ ಎಕರೆಗೆ ನಾವು ರೆಕಮೆಂಡೇಶನ್ 1 ಟನ್ ಅಂತ ಹೇಳ್ತಿದೀವಿ. ಒಂದ್ ಎಕರೆಗೆ 1 ಟನ್ ಕಾಸ್ಟ್ ಬಂದ್ಬಿಟ್ಟು 15,000 ರೂಪಾಯಿ. ನೀವು home delivery with transportation charge ಇರೋದ್ರಿಂದ ನಿಮ್ಮ ಹೊಲಕ್ಕ ನಿಮ್ಮ ಮನೆಗನ ಅದು ಬರುತ್ತೆ. ನೀವು 15,000 ಅಲ್ಲಿ ಬರುತ್ತೆ ಅನ್ನ.
15,000 ಎಲ್ಲ ಅಲ್ಲಿ ಬರುತ್ತಾ? ಟ್ರಾನ್ಸ್ಪೋರ್ಟ್ ಚಾರ್ಜ್ ಇರ್ಬೇಕು.
ಟ್ರಾನ್ಸ್ಪೋರ್ಟೇಶನ್ ಚಾರ್ಜ್ ಹಿಡ್ಕೊಂಡು ಇದನ್ನ ಎಲ್ಲಾ ಬೆಳೆಗೂ 15 ರೂಪಾಯಿ, 15 ರೂಪಾಯಿ ಕೆಜಿ, ಒಟ್ಟು 15 ರೂಪಾಯಿ ಕೆಜಿ, 15,000 ರೂಪಾಯಿಗೆ 1 ಟನ್.
ಅಂದ್ರೆ ಡಿಸ್ಟೆನ್ಸ್ ಎಷ್ಟು ಕಿಲೋಮೀಟರ್ ಇದ್ರೂ ನಡೆಯುತ್ತೆ?
ಒಂದ್ ಎಕರೆಗೆ 1 ಟನ್ ನಾವು ಹಾಕೊಳ್ಳುವಂಥದ್ದು.
ಅಲ್ಲ ಮೇಡಮ್, ಇದು ಇವಾಗ ಕಿಲೋಮೀಟರ್ ಮ್ಯಾಗ ಕೊಡ್ತಿರವಾ ಅಥವಾ ಡಿಸ್ಟೆನ್ಸ್ ಜಾಸ್ತಿ ಆದ್ರೂ ನಡೆಯುತ್ತಾ?
ಇಲ್ಲ ಇಲ್ಲ, ನಾವು ಒಟ್ಟು 15,000 ರೂಪಾಯಿ ಸೇಮ್.
Same
ನಮ್ದು ಬೇರೆ ಬೇರೆ ಕಡೆ ಎಲ್ಲ ಯೂನಿಟ್, ಪ್ರೊಡಕ್ಷನ್ ಯೂನಿಟ್ ಇದೆ, ಅಲ್ಲಿಗೆನೆ ಬರುತ್ತೆ.
all over Karnataka.
ಆಲ್ ಓವರ್ ಕರ್ನಾಟಕದಲ್ಲಿ ಇರೋದ್ರಿಂದ.
Bijapur, Bagalkot.
ಬಿಜಾಪುರಲ್ಲಿ ಕೊಡ್ತೀವಿ.
ಹೇಳಿದ್ರಿ ನೀವು ಅದನ್ನ ಸ್ಪೇಸಿಂಗ್ ಹೆಂಗೆ ಹೆಂಗೆ?
ಸರ್. ಸರ್
ನೀವು ಗಿಡದಿಂದ ಗಿಡಕ್ಕೆ ಸ್ಪೇಸಿಂಗ್ ಜಾಸ್ತಿ ಇತ್ತು ಬರೋಬರ ಐತೆ.
ಅಂದ್ರೆ ಸರ್ ಇವಾಗ ಮ್ಯಾಂಗೋ ಆರ್ಚರ್ಡ್ ಅಂದ್ರೆ ಹೂವಿನ ಗಿಡ ಅಥವಾ ಇದು ಹಣ್ಣಿನ ಗಿಡ ಇರುತ್ತಲ್ಲ ಸರ್, ಒಂದ್ ಗಿಡಕ್ಕೆ 2ರಿಂದ 3 ಕೆಜಿ ರೆಕಮೆಂಡ್ ಮಾಡ್ತಿದೀವಿ ಆ ತರ.
ಸಮೀಪ ಸಮೀಪ ಹಾಕಿದ್ರೆ 1 ಟನ್ ಸಾಲುದಿಲ್ಲ.
ಈಗ ನಾರ್ಮಲ್ ಆನ್ಯುವಲ್ಸ್ ಒಂದ್ ಕಬ್ಬಾಗ್ಲಿ ಮತ್ತೆ ಉಳ್ಳಾಗಡ್ಡಿ ಆಗ್ಲಿ ತೊಗರಿ ಆಗ್ಲಿ, ಅದಕ್ಕೆ ಏನಿದೆ ಅಂದ್ರೆ ನೀವು ಹೊಲ ತಯಾರಿ ಮಾಡ್ತಿರ್ಬೇಕಾದ್ರೆ ಆ ಟೈಮಲ್ಲೇ ನಾವ್ ಇದನ್ನ ಹಾಕೋಬಹುದು. ಇಲ್ಲ ಅಂತಂದ್ರೆ ಇವಾಗ 15 ದಿನ ಒಂದ್ ತಿಂಗಳ ಏನಿರುತ್ತಲ್ಲ ಬೆಳೆ, ಅವಾಗ ಬಡ್ಡಿಗೆ ಗೊಬ್ಬರ ಹೆಂಗ್ ಹಾಕ್ತಿವಲ್ಲ ಸರ್, ಆ ತರ ಅದನ್ನ ಬಡ್ಡಿಗೆ ಹಾಕೊಂತ ನಾವ್ ಹೋಗ್ಬೋದು. ತಳಗೊಬ್ಬರ ತರ ಕೊಡ್ಬೇಕು. ಮತ್ ನೀವು ಇದನ್ನ ಒಂದ್ ವರ್ಷಕ್ಕೆ ನಾವು ಇದನ್ನ ರೆಕಮೆಂಡ್ ಮಾಡ್ತೀವಿ ಪ್ರತಿ ವರ್ಷ ಹಾಕಿದ್ರೆ. ಯಾಕಂದ್ರೆ ಇವಾಗ ಸಡನ್ ಆಗಿ ನಾವು ಭೂಮಿಗೆ ಕೊಡೋದ್ರಿಂದ ನಾವು ರೂಢಿ ಮಾಡ್ಬಿಟ್ಟಿದೀವಿ, ಇವಾಗ ಡೈಲಿ ಹಾಕಿ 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 ಸಡನ್ ಆಗಿ ನಾವು ಗೊಬ್ಬರ ಬಿಡ್ಸಿದ್ರು ಪ್ರಾಬ್ಲಮ್ ಆಗುತ್ತೆ. ಆದ್ರೆ ಇದನ್ನ ನಾವು ಪ್ರತಿ ವರ್ಷ ಒಂದ್ 2-3 ವರ್ಷ ನೀವು ಕಂಟಿನ್ಯೂಸ್ ಹಾಕೋದ್ರಿಂದ ಏನಾಗುತ್ತೆ, ಪ್ರತಿ ನಿಮ್ದು ಗೊಬ್ಬರ ಪ್ರಮಾಣ ಏನಾಗುತ್ತೆ ಕಡಿಮೆ ಆಗ್ತಾನೆ ಬರುತ್ತೆ. ಮತ್ತೆ ಇದ್ರಲ್ಲಿ NPK rich ಇರುತ್ತೆ, ಪ್ಲಸ್ ಅದಾದ್ಮೇಲೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅವೈಲಬಿಲಿಟಿನೂ ಇರುತ್ತೆ. ನಾವು ಬಯೋ ಏಜೆಂಟ್ಸ್ ಎನ್ರಿಚ್ ಮಾಡಿ ಕೊಡೋದ್ರಿಂದ ನಿಮ್ಗೆ ನೀವು ಹೊರಗಡೆಯಿಂದ ಏನ್ ತಂದು ಹಾಕ್ತಿರ್ತೀರಲ್ಲ ಅದ್ರ ಗೊಬ್ಬರ ಪ್ರಮಾಣನೂ ಕಡಿಮೆ ಮಾಡ್ಕೋಬಹುದು.
ಎಷ್ಟು ದಿನ ಕೆಲಸ ಕೊಡುತ್ತೆ?
ಇದು ಅಣ್ಣ ನಾವು ಇವಾಗ ಪ್ರೆಸೆಂಟ್ ರಿಸಲ್ಟ್ ನೋಡಿದ್ರಲ್ಲಿ ಇವಾಗ ಈಗ ನೋಡಿ ತೊಗರಿ ಒಂದು 4-5 ತಿಂಗಳಿಗೆ ಬರುತ್ತೆ. ಅದ್ರದ್ದು ಒಂದು ನಾವು 2 ತಿಂಗಳಲ್ಲೇನೆ ರಿಸಲ್ಟ್ ನೋಡಿದೀವಿ. ಏನಂದ್ರೆ ಹಾಕ್ದು ಮತ್ತೆ ಹಾಕ್ಲಾರ್ದಕ್ಕೆ ಏನಪ್ಪಾ ಅಂದ್ರೆ ಹಾಕಿದ್ರಲ್ಲಿ ಬ್ರಾಂಚಿಂಗ್ ಚೆನ್ನಾಗಾಗಿದೆ, ಅಂದ್ರೆ ಪಂಗ್ಲ ಹೊಡಿಯೋದು ಏನು ಜಾಸ್ತಿ ಆಗಿದೆ. ಇದು ಯಾಕಾಗುತ್ತೆ ಅಂದ್ರೆ ಒಂದು ರೂಟ್ ಚಲೋತ್ನಾಗ ಬಿಟ್ಟಿರುತ್ತೆ, ಅಂದ್ರೆ ಭೂಮಿ ಎಲ್ಲ ನೀರಾಗ್ಲಿ ಭೂಮಿಯಲ್ಲಿ ಸಿಗ್ತಕ್ಕಂತ ಪೋಷಕಾಂಶಗಳನ್ನ ಹೀರ್ಕೊಳ್ಳಿರುತ್ತೆ, ಅದು ಬ್ರಾಂಚಿಂಗ್ ಎಲ್ಲ ಚಲೋ ಬಂದೈತಿ. ಆಮೇಲೆ ಕಾಲಿಫ್ಲವರ್ ಹೂಕೋಸ್ನಾಗ ಹಾಕಿದ್ರಿಂದ ಏನಾಗುತ್ತೆ, ಹಳದಿ ಎಲಿ ಹಳದಿ ವರ್ಣ ಆಗಿರುತ್ತಲ್ರಿ, ಅದು ಕಡಿಮೆ ಇತ್ತು. ಆಮೇಲೆ ಇದು ಹೂ ಕೋಸ್ ಬಂದ್ಮೇಲೆ ಅದು ಕೊಳಿ ರೋಗ ಬರುತ್ತೆ, ಒಂದು ಸಾಫ್ಟ್ ರಾಟ್ ಅಂತ ಬರುತ್ತೆ, ಅದನ್ನು ಫುಲ್ ಕಡಿಮೆ ಆಗಿತ್ತು. ಅಂದ್ರೆ ರೈತಿಂದ ಔಷಧಿ ಹೊಡೆಯೋ ಖರ್ಚನೆ ಅರ್ಧಕ್ಕರ್ಧ ಕಡಿಮೆ ಆಯ್ತು. ಆಮೇಲೆ ಭತ್ತದಲ್ಲಿ ಏನಂದ್ರೆ ಇದನ್ನು ಕಾಡ್ಗಿ ರೋಗ ಅಂತ ಹೇಳ್ತೀವಿ, ಅದು ರೋಗ ಅದು ಕಡಿಮೆ ಆಗಿತ್ತು. ಅಂದ್ರೆ ಎರಡರಲ್ಲಿ ಇದರಲ್ಲಿ ಜಾಸ್ತಿ ಇತ್ತು ಪ್ರಮಾಣ, ಇದರಲ್ಲಿ ಇಳುವರಿ ಅಂದ್ರೆ ರಾಶಿ ಮಾಡೋ ಟೈಮ್ನಾಗ ಸ್ವಲ್ಪ ಅದೇ ಸ್ಟಾರ್ಟಿಂಗ್ ಅವಾಗ ಇನಿಷಿಯೇಷನ್ ಆಗಾಕತ್ತಿತ್ತು. ಅಂದ್ರೆ ಬಹಳ ಲೇಟ್ ಆಗಿ ಬಂದು ಅದು ಅಟ್ಯಾಕ್ ಆಗುತ್ತೆ ಅನ್ನೋದು. ಮತ್ತೆ ರೈತರು ಏನ್ ಮಾಡಿದಾರೆ ಅಂದ್ರೆ ಆ 1 ಎಕರೆ Biochar 1 ಎಕರೆ Biochar ಇರ್ಲಾರ್ದು, 1 ಎಕರೆ Biochar ಎಲ್ಲ ಹಾಕಿದಾರಲ್ಲ, ಅಲ್ಲಿ 3 ಪಾಕೆಟ್ ಅವರು DAP ಕಡಿಮೆ ಹಾಕಿದ್ದಾರೆ, ನೋಡೋಣ ಟ್ರಯಲಿಗೆ ಅಂದ್ಬಿಟ್ಟು. ಈ ಕಡೆ ಏನಂದ್ರೆ 5 ಚೀಲ ಹಾಕಿದ್ದಾರೆ, ಈ ಕಡೆ 3 ಚೀಲ ಹಾಕಿದ್ದಾರೆ, ಸಾರಿ 2 ಚೀಲ ಏನೋ ಹಾಕಿದ್ದಾರೆ. ಅಂದ್ರೆ ಒಟ್ಟು 3 ಚೀಲ 45 ಕೆಜಿ ಬ್ಯಾಗ್ ಕಡಿಮೆ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಎಷ್ಟು 1800 ರೂಪಾಯಿಗೆ ಒಂದು DAP bag ತರ್ತೀವಿ ನಾವು, 1400ರಿಂದ 1800 ರೂಪಾಯಿ ನಿಯರ್ ಅಲ್ಲೇ 3-4 ಸಾವಿರ ಅದ್ರೊಳಗೆ ಉಳಿತು. ಮತ್ತೆ ರೋಗಕ್ಕೆ ಅಂತ ಏನು ಔಷಧಿ ಸ್ಪ್ರೇ ಮಾಡ್ತಾರಲ್ಲ ಅದ್ರದ್ದು ಖರ್ಚು ಕಡಿಮೆ ಆಯ್ತು. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಭೂಮಿ ಫಲವತ್ತತೆ ಹೆಚ್ಚಾಗ್ತಿದೆ ಇದ್ರಲ್ಲಿ ಅಂತ ಅಂದ್ಬಿಟ್ಟು. ಮತ್ತೆ ನೀವು ಅಲ್ಲಿ ಇನ್ನೊಂದು ನೋಡ್ಬೋದು, ನಾವು ಪ್ರಾಯೋಗಿಕವಾಗಿ ನೀರ್ ಯಾವ ರೀತಿ ಶೇಖರಣೆ ಆಗುತ್ತಾ ಅಂತ ತೋರಿಸ್ಬೋದು. ಇದ್ರಲ್ಲಿ ನಮ್ದು ಯಾವ್ದು ವೇಸ್ಟ್ ಮಟೀರಿಯಲ್ ಇರ್ತಲ್ಲ ಹಾಕ್ಬಿಟ್ಟು ಮಣ್ಣಲ್ಲೇ ಮುಚ್ಚಿರ್ತಾರೆ, ಅಲ್ಲಿ ಒಂದ್ ಹೋಲ್ ಇರುತ್ತೆ, ಅಲ್ಲಿಂದ ಬೆಂಕಿ ಹಚ್ಬಿಟ್ಟಿರ್ತೀವಿ. ಅಂದ್ರೆ ಹೊಗೆ ಹೊರಗಡೆ ಹೋಗಲ್ಲ, ಎಲ್ಲಾ ಕಾರ್ಬನ್ ಅದ್ರಲ್ಲೇ ಸ್ಟೋರ್ ಆಗಿರುತ್ತೆ ಅಂತ ಅಂದ್ಬಿಟ್ಟು.
ಇಡ್ಲಿ ಬಟ್ಟಿ ಹಾಕ್ತಾರಲ್ಲ ಆ ಟೈಪ್.
ಇಡ್ಲಿ ಬಟ್ಟೆ ಹಾಕ್ತಾವಲ್ಲ ಆ ತರ.
ಇಡ್ಲಿ ಬಟ್ಟಿ ಹಾಕ್ತಾರಲ್ಲ ಆ ಟೈಪ್.
ಇದು ಒಂದು ಪಿಟ್ ಮೆಥಡ್ ಅಥವಾ ಟ್ರೆಂಚ್ ಮೆಥಡ್ ಅಂತ ಹೇಳ್ತೀವಿ.
ಇಡ್ಲಿ ಬಟ್ಟಿ ಹಾಕ್ತಾರಲ್ಲ, ಇಡ್ಲಿ ಮಾಡೋದು.
ಇಲ್ಲೂನು ತೆಗ್ಗು ತೋಡ್ಬಿಟ್ಟು ವೇಸ್ಟ್ ಮಟೀರಿಯಲ್ ಹಾಕ್ಬಿಟ್ಟು ಆಮೇಲೆ ಬೆಂಕಿ ಹಚ್ಚಿ ಮಣ್ಣು ಹಾಕ್ಬಿಡ್ಬೇಕು, ಒಳಗಡೆ ಗಾಳಿ ಹೋಗಲ್ಲ.
ಮಣ್ಣಾಗ ಗಾಳಿ ಹೋಗಲ್ಲ, ಗಾಳಿ ಹೋಗಲ್ಲ ಒಳಗಿಂದ ಒಳಗೆ ಇಡ್ಲಿ ಸುಡ್ಬೇಕು.
ಇದ್ರ ಇದು ಒಂದು ಮೆಥಡ್. ಇವಾಗ ನಾವು ಇಕ್ವಿಲಿಬ್ರಿಯಂ ಕಂಪ್ನಿಯವ್ರು ಮಾಡ್ತಿರೋದು ಯಾವ್ದಪ್ಪ ಅಂದ್ರೆ ಇಂಡಸ್ಟ್ರಿಯಲ್ ಮೆಥಡ್ ಅಂದ್ಬಿಟ್ಟು. ಯಾಕಂದ್ರೆ ಇವಾಗ ಎಷ್ಟ್ ದಿನ ನಾವು ದಿನ ದಿನ ಮಾಡ್ಕೊಳಕ್ ಆಗಲ್ಲ, ನಮ್ದು ಕಡಿಮೆ ಕ್ವಾಂಟಿಟಿ, 1 ಎಕರೆಗೆ 1 ಟನ್ ರೆಕಮೆಂಡೇಶನ್ ಇರೋದ್ರಿಂದ ನಾವು ಬರೀ ಇದಕ್ಕೆ ಮಾಡ್ಬೇಕಾಗತ್ತೆ. ಆದ್ರೆ ಇಂಡಸ್ಟ್ರಿಯಲ್ ಮೆಥಡ್ ಅಂದ್ರೆ ಎಟ್ ಎ ಟೈಮ್ ನಿಮ್ ಹೊಲಕ್ಕೆ ಡೈರೆಕ್ಟ್ ಮತ್ತೆ ಎನ್ರಿಚ್ಡ್ ಆಗಿ ಇರೋದು ನಾವು ಚಾರ್ಜ್ ಮಾಡಿ ಕೊಡ್ತೀವಿ. ಇದಕ್ಕೆ ಚಾರ್ಜ್ ಅಂದ್ರೆ ಬೇರೆ ಬೇರೆ ನ್ಯೂಟ್ರಿಯೆಂಟ್ಸ್ ನ ಇದಕ್ಕೆ ಹಾಕಿ ಎನ್ರಿಚ್ ಮಾಡಿ ಕೊಡೋದ್ರಿಂದ ನಿಮ್ ಬೆಳೆಗೆ ಎಲ್ಲಾ ಪೋಷಕಾಂಶಗಳು ಇದ್ರೊಳಗೆ ಸಿಗ್ತಾವ ಡೈರೆಕ್ಟ್ ಆಗಿ.
ಅಲ್ರಿ ಮೇಡಮ್, ಈಗ ನಾವು ಇದನ್ನ ತೆಗಿತೀವಲ್ರಿ, ಡೈರೆಕ್ಟ್ ನೀವು ಅದನ್ನ ಅಷ್ಟ ಕೊಡ್ತೀರೋ ಅದ್ರ ಜೊತೆ ಮತ್ತೆ ಏನಾರ ಮಿಶ್ರಣ ಮಾಡ್ತೀರಾ?
ನಾವನ್ನ ನಮ್ದು ಇಂಡಸ್ಟ್ರಿಯಲ್ ಬೇರೆ ಮೆಥಡ್ ಇರುತ್ತೆ, ಅಲ್ಲಿ ಪೋಸ್ಟರ್ ಅಲ್ಲಿ ನೀವು ನೋಡ್ಬೋದು. ಮತ್ತೆ ಆ ಮೆಥಡ್ ಅಲ್ಲಿ ನಾವು Biochar ಪ್ರೊಡಕ್ಷನ್ ಮಾಡ್ಬಿಟ್ಟು ಬೇರೆ ಬೇರೆ ಒಂದು ಇವಾಗ ಹೇಳಿದ್ನಲ್ಲ ಪೋಷಕಾಂಶಗಳ ಜೊತೆ ನಾವು ಎನ್ರಿಚ್ ಮಾಡಿ ಕೊಡ್ತೀವಿ.
ಈಗ ಇದನ್ನ ಇಷ್ಟ ಹಾಕಿದ್ರು ಏನು ಕೆಲಸ ಕೊಡಲ್ಲ?
ಕೆಲಸ ಕೊಡಲ್ಲ, ಯೂಶಲಿ ಡೆಡ್ ತರ ಇದ್ರೊಳಗೆ ಏನ ಇವಾಗ ಬೂದಿ ಡೆಡ್ ಇರುತ್ತೆ. ಇಲ್ಲಿ ನೋಡ್ಬೋದು ನೀವು ಅಲ್ಲಿ ಯಾವ ರೀತಿ ನೀರು ಸಂಗ್ರಹಣೆ ಆಗುತ್ತೆ ಅಂತ. ಸರ್.
ಮೆಥಡ್ ಬಗ್ಗೆ ಎಲ್ಲ ನಮ್ಮ ಅಸೋಸಿಯೇಟ್ ಹೇಳಿದ್ದಾರೆ, ಈಗ ಯಾವ ತರ ಪ್ರೊಡ್ಯೂಸ್ ಮಾಡ್ಬೋದು, ಯಾವ ತರ ಅದನ್ನ ಎನ್ರಿಚ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನಮ್ದು ಇಕ್ವಿಲಿಬ್ರಿಯಂ ಕಂಪ್ನಿ ನಮ್ಮ ಪ್ರಾಡಕ್ಟ್ ಇರೋದು ಎನ್ರಿಚ್ಡ್ Biochar ಅಂತ ಹೇಳ್ಬಿಟ್ಟು. ನಾವು ಇದೇ ಇಂಡಸ್ಟ್ರಿಯಲ್ ಮೆಥಡ್ ಅಲ್ಲಿ ಹೈಯೆಸ್ಟ್ ಕ್ವಾಲಿಟಿ ಆಫ್ Biochar ನಾವು ಪ್ರೊಡ್ಯೂಸ್ ಮಾಡ್ತೀವಿ. ಟ್ರೆಡಿಷನಲ್ ಮೆಥಡ್ ಅಲ್ಲಿ ಏನಾಗುತ್ತೆ, ನೀವು ಕ್ವಾಲಿಟಿ ಕಂಟ್ರೋಲ್ ಇರಲ್ಲ, ಯಾವ ತರ ಪ್ರೊಡ್ಯೂಸ್ ಮಾಡ್ತಾ, ಮತ್ತೆ ಲಾರ್ಜ್ ಕ್ವಾಂಟಿಟಿ ನೀವು ಪ್ರೊಡಕ್ಷನ್ ಮಾಡಿ ನಿಮ್ಮ ಅಗ್ರಿಕಲ್ಚರ್ ಅಲ್ಲಿ ಯೂಸ್ ಮಾಡೋಕ್ಕಾಗಲ್ಲ ಅದನ್ನ. ಬಟ್ ನಾವು ಅದನ್ನ ಲಾರ್ಜ್ ಕ್ವಾಂಟಿಟಿಲಿ ಹೈಯೆಸ್ಟ್ ಕ್ವಾಲಿಟಿಲಿ ನಾವು ಪ್ರೊಡ್ಯೂಸ್ ಮಾಡಿ ಅರೌಂಡ್ 72 ಅಂದ್ರೆ 70ರಿಂದ 90% ಕಾರ್ಬನ್ ಇರುತ್ತೆ ನಮ್ಮ ಇದರಲ್ಲಿ. ಅದನ್ನ ಮತ್ತೆ 2 mm ಪಾರ್ಟಿಕಲ್ ಸೈಜ್ ತಂದ್ಬಿಟ್ಟು ಅದನ್ನ ಎನ್ರಿಚ್ ಮಾಡಿ ಡಿಫ್ರೆಂಟ್ ಮೇಜರ್ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಲಘು ಪೋಷಕಾಂಶಗಳಾಗಿರ್ಬೋದು, ಮತ್ತೆ ಬಯೋಜೆಂಟ್ಸ್ ಆಗೋದು, ಟ್ರೈಕೋಡರ್ಮಾ, ಸುಡೋಮೋನಾಸು, ಮೆಟಾರೈಸಿಯಮ್ ಮತ್ತೆ ಮೈಕೋರೈಸಾ, ಈ ತರ bio fertilisers plus bio pesticides ಜೊತೆ ಎನ್ರಿಚ್ ಮಾಡ್ಬಿಟ್ಟು ನಿಮ್ಗೆ ಸಪ್ಲೈ ಮಾಡ್ತೀವಿ ನಾವು ಅದನ್ನ.
ಇದು ಯಾವ ತರ ಮಣ್ಣಲ್ಲಿ ವರ್ಕ್ ಆಗುತ್ತೆ ಅಂದ್ರೆ, ಇದು ಬರೀ ಮಣ್ಣು, ನಾವು ಬರೀ ಮಣ್ಣಲ್ಲಿ ನಾವು ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು ಅಥವಾ ನೀರ್ ನೀವು ಕೊಟ್ಟಾಗ ಅದು ನ್ಯೂಟ್ರಿಯೆಂಟ್ಸ್ ಏನಾಗುತ್ತೆ, ನೀರ್ ಜೊತೆ ಕರಗ್ಬಿಟ್ಟು ಪ್ಲಾಂಟ್ಸ್ ಅದನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅವಾಗ ಏನಾಗುತ್ತೆ, ಅದೆಲ್ಲ ಸೀಪೇಜ್ ಆಗ್ಬಿಟ್ಟು ಕೆಳಗಡೆ ಲೇಯರ್ಗೆ ಹೋಗ್ಬಿಡುತ್ತೆ, ಅದು ಪ್ಲಾಂಟ್ ಸಿಗಲ್ಲ ನಿಮ್ಗೆ. ಬಟ್ ಅದೇ ನಾವು ಎನ್ರಿಚ್ಡ್ Biochar ಸಾಯಿಲ್ಗೆ ಅಪ್ಲೈ ಮಾಡಿದಾಗ ಏನಾಗುತ್ತೆ, ಅದು ನ್ಯೂಟ್ರಿಯೆಂಟ್ಸ್ ಮತ್ತೆ ನೀರ್ ಏನಿರುತ್ತೆ ಅದು ಅಪ್ಪರ್ ಲೇಯರ್ ಅಲ್ಲಿ ಏನಾಗುತ್ತೆ ಹಿಡಿದಿಟ್ಕೊಳ್ಳುತ್ತೆ ಪ್ಲಾಂಟ್ಸ್. ಅಂದ್ರೆ ರೂಟ್ ಝೋನ್ ಏನಿರುತ್ತೆ, ಬೇರ್ಗಳೆಲ್ಲಿರ್ತವೆ ಅಲ್ಲಿ ಹಿಡಿದಿಟ್ಕೊಳ್ಳುತ್ತೆ. ಕೆಳಗಿನ ಲೇಯರ್ ಸೀಪೇಜ್ ಆಗ್ದರಿಂದ ಅದು ಯೂಸೇಜ್ ಜಾಸ್ತಿ ಆಗುತ್ತೆ. ನೀವು ಏನೇ ಫರ್ಟಿಲೈಸರ್ ಆಗಿರ್ಬೋದು, ನೀರ್ ಹಾಕಿರ್ಬೋದು, ನೀವು ಗಿಡಗಳಿಗೆ ಅಪ್ಲೈ ಮಾಡಿದಾಗ, ಹೊಲಕ್ಕೆ ಅಪ್ಲೈ ಮಾಡಿದಾಗ ಅದ್ರ ಯೂಸೇಜ್ ಜಾಸ್ತಿ ಆಗುತ್ತೆ, ನಿಮ್ ಕಾಸ್ಟ್ ಕಡಿಮೆ ಆಗುತ್ತೆ ಅದರಿಂದ. ಸೊ ಇದು ಸಾಯಿಲ್ ಬೆನಿಫಿಟ್ ಆಗುತ್ತೆ,
ಅಂದ್ರೆ ಇಲ್ಲಿ ನೀವು ನೋಡ್ರಿ ಸರ್, ಇಲ್ಲಿ ಡೈರೆಕ್ಟ್ ನೀರ್ ಹಾಕಿದಾಗ ಇಲ್ಲಿ ಕೆಳಗೆ
ಕೆಳಗೆ ಹೋಗ್ಬೇಕು.
ಕೆಳಗಡೆ ಹೋಗುತ್ತೆ. ಬಟ್ ಇಲ್ಲಿ
ಇದರಲ್ಲಿ ಒಂದ್ ಇಂಚು ನಿಮ್ಗೆ ನೀರ್ ಕಾಣಿಸ್ತಿಲ್ಲ. ಇದ್ರ ಅರ್ಥ ಏನಂದ್ರೆ ಪೂರ್ತಿ ಹಾಕಿದ್ದೆಲ್ಲ ಒಳಗಡೆ ಗ್ರೌಂಡ್ ವಾಟರ್ಗೆ ಹೋಗ್ಬಿಡುತ್ತೆ, ಬೇರೆ ನೀರ್ ಬಳಕೆ
ಅಂದ್ರೆ ವೇಸ್ಟ್ ಆಗುತ್ತೆ. ನಿಮ್ ನೀರು ಮತ್ತೆ ಫರ್ಟಿಲೈಸರ್ ಏನು ಅಪ್ಲೈ ಮಾಡ್ತೀರಾ ವೇಸ್ಟ್ ಆಗ್ಬಿಡುತ್ತೆ. ಅದ್ರ ನೀವು Biochar ಅಪ್ಲೈ ಮಾಡೋದ್ರಿಂದ ಅದು ವೇಸ್ಟ್ ಆಗಲ್ಲ, ನಿಮ್ಗೆ ಪ್ಲಾಂಟ್ಸ್ ಅಪ್ಟೇಕ್ ಜಾಸ್ತಿ ಆಗುತ್ತೆ, ನಿಮ್ ಕಾಸ್ಟ್ ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚಾಗುತ್ತೆ ಮತ್ತು ನೀರೆಲ್ಲ ಹಿಡಿದು ಇಟ್ಕೊಳ್ಳೋದಕ್ಕೆ
ಹೌದು ಹೌದು ಹೌದು. ಪ್ಲಸ್ ಏನಾಗುತ್ತೆ, ನಮ್ Biochar ಏನಾಗುತ್ತೆ, ಮೈಕ್ರೋಬ್ಸ್ಗೆ ತುಂಬಾ ಹೋಲ್ಡ್ ಮಾಡೋ ಕೆಪಾಸಿಟಿ ಇರುತ್ತೆ. ಸೊ ಮೈಕ್ರೋಬ್ಸ್ ಇದ್ದಾಗ, ಜೀವಾಣುಗಳು ಇದ್ದಾಗ ಏನಾಗುತ್ತೆ, ಅದು ನಿಮ್ಗೆ ರೋಗಗಳ ಏನ್ ಜೀವಾಣು ಸಾಯಿಲ್ ಬಾರ್ನ್ ಪ್ಯಾಥೋಜನ್ಸ್, ಮಣ್ಣಿಂದ ಏನು ರೋಗಗಳು ಬರ್ತಾವಲ್ಲ ಅದನ್ನ ಕಡಿಮೆ ಮಾಡುತ್ತೆ.
ಜೀವಾಣುಗಳು
ಸೊ ಪ್ಲಾಂಟ್ಗೆ ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ. ಸೊ ರೋಗಗಳಾಗಿರ್ಬೋದು, ಕೀಟಗಳಾಗಿರ್ಬೋದು ಕಡಿಮೆ ಬರುತ್ತೆ. ಸೊ ಇದನ್ನ ನಾವು ಎಲ್ಲ ನ್ಯೂಟ್ರಿಯೆಂಟ್ಸ್ ಕೊಡೋದ್ರಿಂದ ನೀವು ಬೇರೆ ಅಪ್ಲೈ ಮಾಡೋದು, ಬೇರೆ ಫರ್ಟಿಲೈಸರ್ಸ್ ಆಗಿರ್ಬೋದು, ಬೇರೆ ಗೊಬ್ಬರಗಳಾಗಿರೋ ಅಪ್ಲೈ ಮಾಡೋದನ್ನ ಕಡಿಮೆ ಮಾಡ್ಬೋದು. ಸೊ ಎಂಜೈಮ್ ಆಕ್ಟಿವಿಟಿ ಆಗಿರ್ಬೋದು, ಸಾಯಿಲ್ ಎಲ್ಲ ಅದೆಲ್ಲ ಇನ್ಕ್ರೀಸ್ ಆಗುತ್ತೆ, ನೀವು ಪೀಕ್ ಜಾಸ್ತಿ ಆಗುತ್ತೆ. ಇನ್ನು ತೊಗರಿಲಿ ನೆಟೆ ಹೋಗೋದು ಅಂತೀವಿ, ವಿಲ್ಟ್ ಜಾಸ್ತಿ ಆಗ್ತಿರುತ್ತೆ, ಅದು ವಿಲ್ಟ್ನು ಕಂಟ್ರೋಲ್ ಆಗಿದೆ.
ಹೌದು,
ನಮ್ ಟ್ರಸ್ಟ್ ಅಲ್ಲಿ ಕೋಲಾರಲ್ಲಿ ಮಾಡಿದೀವಿ, ಅದ್ರಲ್ಲಿ ವಿಲ್ಟ್ ಕಂಪ್ಲೀಟ್ ಆಗಿ ಕಡಿಮೆ ಆಗಿದೆ. ಪ್ಲಸ್ ಫ್ಲವರಿಂಗ್ ಏನಾಗಿದೆ 20% ಜಾಸ್ತಿ ಆಗಿದೆ. ಸೊ ನಿಮ್ ನೆಕ್ಸ್ಟ್ ಹೂ ಬಿಡೋದು ಜಾಸ್ತಿ ಆಗುತ್ತೆ, ಪ್ಲಸ್ ಹಣ್ಣು ಕಾಯಿ ಕಟ್ಟೋದು ಜಾಸ್ತಿ ಆಗುತ್ತೆ ಎಲ್ಲ ಗಿಡಗಳನ್ನು.
ಹೂ ಬಿಡೋದು ಹೆಚ್ಚಾಗುತ್ತೆ.
ನಾವು ಓವರ್ ಆಲ್ ಕರ್ನಾಟಕದಲ್ಲಿ 15 ಲೊಕೇಶನ್ಗಳಲ್ಲಿ 15 ಕ್ರಾಪ್ಸ್ ಅಲ್ಲಿ ಮಾಡಿದೀವಿ.
ಇವಾಗ
ಎಲ್ಲಾ ಕ್ರಾಪ್ಸ್ ಅಲ್ಲೂ ಹೂವಿನ ಗಿಡಗಳಾಗಿರ್ಬೋದು, ಹಣ್ಣಿನ ಗಿಡಗಳಾಗಿರ್ಬೋದು, ಮತ್ತೆ ಪ್ಯಾಡಿ ಆಗಿ ಇದು ರೈಸ್ ಆಗಿರ್ಬೋದು, ಭತ್ತ ಆಗಿರ್ಬೋದು, ಕವಿ ಎಲ್ಲಾ ಕ್ರಾಪ್ಸ್ ಅಲ್ಲೂ ಟ್ರೈ ಮಾಡಿದ್ವಿ, ಎಲ್ಲದರಲ್ಲೂ ಒಳ್ಳೆ ರಿಸಲ್ಟ್ಸ್ ಬಂದಿದೆ ನಮ್ಗೆ.
ಕಾಯಿಪಲ್ಲೆ ತರಕಾರಿಗಳೆಲ್ಲ
ಇವನ್ ಪ್ಲಾಂಟೇಶನ್ ಕ್ರಾಪ್ಸ್ ಅಡಿಕೆಯಲ್ಲಿ ಆಗಿರ್ಬೋದು, ಆಯಿಲ್ ಪಾಮ್ ಅಲ್ಲಿ ಆಗಿರ್ಬೋದು, ಈ ಶುಗರ್ ಕೇನ್ ಸಲೈನ್ ಸಾಯಿಲ್ಸ್, ಈಗ ಜವಳು ಮಣ್ಣು ಅಂತೀವಿ, ಜವಳು ಮಣ್ಣು ಅದರಲ್ಲಿ ಮೇಜರ್ ಪ್ರಾಬ್ಲಮ್ ನಮ್ ಉತ್ತರ ಕರ್ನಾಟಕದಲ್ಲಿ ಫೇಸ್ ಮಾಡ್ತಿರೋದು ಅದೇ ಪ್ರಾಬ್ಲಮ್. ಯಾಕಂದ್ರೆ ನಾವು ಫರ್ಟಿಲೈಸರ್ ಹಾಕ್ತಾ ಇರ್ತೀವಿ, ನೀರ್ ಬಿಡ್ತಾ ಇರ್ತೀವಿ, ಅದು ಉಪ್ಪು ಸ್ಟಾರ್ಟ್ ಆಗ್ಬಿಡುತ್ತೆ ಅಪ್ಲೈ ಆಗಕ್ಕೆ. ಅದನ್ನ ಹೆಂಗ್ ರೆಮಿಡಿ ಮಾಡುತ್ತೆ ಅಂದ್ರೆ, ನಮ್ಮ Biochar ಹೈಲಿ ಪೋರಸ್ ಇರೋದ್ರಿಂದ ಸೋಡಿಯಂ ಮತ್ತೆ ಕ್ಲೋರೈಡ್ ಮೇಜರ್ ಸಲೈನ್ ಸಾಯಿಲ್ಗೆ ಆಗೋದಕ್ಕೆ ಕಾರಣಗಳು. ಅದನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಹೆವಿ ಮೆಟಲ್ಸ್ ನ ಮತ್ತೆ ಸೋಡಿಯಂ ನ ಕ್ಲೋರೈಡ್ ನ. ಅವಾಗ ಬೇರೆ ನ್ಯೂಟ್ರಿಯೆಂಟ್ಸ್ ಅವೈಲಬಿಲಿಟಿ ಜಾಸ್ತಿ ಆಗುತ್ತೆ ಪ್ಲಾಂಟ್ಗೆ. ಏನಂದ್ರೆ ಕಬ್ಬು ಬೆಳೆಗೆ ನಮ್ಗೆ ಬೇರೆ ನ್ಯೂಟ್ರಿಯೆಂಟ್ ಜಾಸ್ತಿ ಸಿಗುತ್ತೆ, ನಮ್ಗೆ ಇಳುವರಿ ಜಾಸ್ತಿ ಆಗುತ್ತೆ ಅದರಿಂದ. ಸೊ ಇಷ್ಟು ನಮ್ಮ ಪ್ರಾಡಕ್ಟ್. ನಿಮ್ಗೆ ನೀವು ಈಗ ರಿಜಿಸ್ಟರ್ ಮಾಡ್ಬಿಟ್ಟು ನೀವು ನಂಬರ್ ಬರ್ದೋದ್ರೆ ನಮ್ಮ ಸೇಲ್ಸ್ ಪರ್ಸನ್ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಅದ್ರ ಹತ್ರ ನೀವು ಆರ್ಡರ್ ಮಾಡ್ಬೋದು. ಡೈರೆಕ್ಟ್ ನಿಮ್ಮ ಹೊಲಗಳಿಗೆ ನಾವು ಡೈರೆಕ್ಟ್ ಡೆಲಿವರಿ ಕೊಡ್ತೀವಿ. ಸೊ ನೀವು ಅಪ್ಲೈ ಮಾಡಿ ನಿಮ್ಮ ಹತ್ರ ಬಂದು ಅಬ್ಸರ್ವೇಷನ್ಸ್ ತಗೋತೀವಿ, ನಾವು ಯಾವ ತರ ಬೆಳೀತಾ ಇದೆ ನಿಮ್ಮ ಫೀಡ್ಬ್ಯಾಕ್ ತಗೋತೀವಿ, ಅದನ್ನ ಯೂಸ್ ಮಾಡ್ಕೋಬಹುದು. ಪ್ಲಸ್ ಈ ಪಾಂಪ್ಲೆಂಟ್ ಅಲ್ಲಿ ನೀವು ಯೂಸ್ ಮಾಡ್ಕೊಂಡು ಈ ಗ್ರೂಪ್ ಜಾಯ್ನ್ ಆದ್ರೆ ನೀವು ಫಾರ್ಮರ್ಸ್ ಕಮ್ಯುನಿಟಿಗೆ ಜಾಯ್ನ್ ಆಗ್ತೀರಾ, ಅದ್ರ ಥ್ರೂ ನೀವು ಬೇರೆ ಏನ್ ಡೌಟ್ಸ್ ಇದೆ ಅದನ್ನ ಕ್ಲಿಯರ್ ಮಾಡ್ಕೋಬಹುದು.
ಇಲ್ಲಿ ಸ್ಕ್ಯಾನರ್ ಇದೆಯಲ್ಲ, ಸ್ಕ್ಯಾನ್ ಮಾಡಿದ್ರೆ ಬೇರೆ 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 ಜಿಲ್ಲೆಯಲ್ಲಿ
ಅಂದ್ರೆ ಇದು ವಾಟ್ಸಪ್ ಒಳಗೆ ಸ್ಕ್ಯಾನ್ ಮಾಡೋದು.
ವಾಟ್ಸಪ್ ಅಲ್ಲಿ ನೀವು ಗ್ರೂಪ್ ಜಾಯ್ನ್ ಆಗ್ತೀರಾ, ವಾಟ್ಸಪ್ ಅಲ್ಲಿ ಸ್ಕ್ಯಾನ್ ಮಾಡ್ಕೋಬೇಕು ಅದನ್ನ.
ವಾಟ್ಸಪ್ ಅಲ್ಲಿ ಗ್ರೂಪಲ್ಲಿ ಸ್ಕ್ಯಾನ್ ಮಾಡ್ಕೊಳ್ತಾರೆ. ನಾವ್ ಇವಾಗ ಓವರ್ ಆಲ್ ಆಗಿ ನೋಡೋದ್ರಲ್ಲಿ ಏನಂದ್ರೆ ಗುಲಾಬಿಯಲ್ಲಿ ಮಾಡಿದ್ವಿ, ಅದರಲ್ಲಿ ರೈತರದ್ದು ಒಂದು ಇದ್ರ ಪ್ರಕಾರ ಅವರು ಎವರೇಜ್ ಅಂದ್ರೆ ಈಲ್ಡ್ ನೋಡ್ತಾರಲ್ಲ ಒಂದ್ ತಿಂಗಳಲ್ಲಿ, ಓವರ್ ಆಲ್ ಆಗಿ 3 ತಿಂಗಳಂತ ಬಂದಾಗ 20% ಆಗುತ್ತೆ ಹೂವಿನ ಇಳುವರಿ ಜಾಸ್ತಿ ಆಗೈತಿ.
ಹೂವಿನ ಇಳುವರಿ ಜಾಸ್ತಿ ಆಗಿದೆ,
ಆಮೇಲೆ ಹೂಕೋಸಲ್ಲಿನೂ 20% ಆಗೈತಿ, ಮತ್ತೆ ರೋಗ ಕಡಿಮೆ ಆಗೈತಿ ಅದರಲ್ಲಿ ಪೂರ್ತಿ
ರೋಗ ಕಡಿಮೆ ಆಗಿದೆ, ಹೂಕೋಸಿಂದ ಸೈಜ್ ಜಾಸ್ತಿ ಆಗಿದೆ. ಸೊ ಕ್ವಾಲಿಟಿ ಜಾಸ್ತಿ ಆದಾಗ ಅವ್ರಿಗೆ ರೇಟು ಜಾಸ್ತಿ ಸಿಕ್ಕಿದೆ. ಏನೋ ಈಗ ಇವ್ರು ಬಂದಾಗ, ನಾವು ಭಗವಾನ್ರು ಬಂದಾಗ ಏನ್ ನೋಡ್ತಾರೆ, ಅವ್ರ ಕ್ವಾಲಿಟಿ ನೋಡ್ತಾರೆ, ಇದು ಚೆನ್ನಾಗಿದೆ ಅಂತ ಅಂದ್ರೆ ಅವಾಗ ಅದು ರೇಟ್ ಜಾಸ್ತಿ ಸಿಕ್ಕಿದೆ. ಫಾರ್ಮರ್ ವಿಡಿಯೋಸ್ ನಾವು ಅದ್ರಲ್ಲಿ ಗ್ರೂಪ್ ಅಲ್ಲೆಲ್ಲ ಫಾರ್ವರ್ಡ್ ಮಾಡ್ತೀವಿ.
ಸರ್, ಇನ್ನೊಂದ್ರಿ, ಜವಳಕ್ಕ ಇದಾದ ನೀರನ್ನು ಹಿಡಿದುಕೊಳ್ಳುವ ಶಕ್ತಿಯನ್ನು ಹೆಚ್ಚು ಮಾಡ್ತೈತಲ್ರಿ.
ಹಾ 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 ಹೌದು ಹೌದು.
ಆಲ್ರೆಡಿ ಅದು ಜವಳ ಇರ್ತೈತ್ರಿ ಅದು.
ಅದು ಏನಾಗುತ್ತೆ ಅಂದ್ರೆ ಜವಳ ಏನಾಗುತ್ತೆ, ಫುಲ್ ಕಾಂಪ್ಯಾಕ್ಟ್ ಆಗಿರುತ್ತೆ ಸಾಯಿಲ್ ನಿಮ್ಗೆ. ಅವಾಗ ನೀರ್ ಸೀಪೇಜ್ ಆಗಲ್ಲ ಕೆಳಗಡೆ.
ಗಟ್ಟಿ ಆಗುತ್ತೆ.
ಅಂದ್ರೆ ಇದೇನಾಗುತ್ತೆ, ಎಷ್ಟು ಬೇಕೋ ಅಷ್ಟು ನೀರು ಹಿಡಿದು ಹಿಡ್ಕೊಂಡು ಬಲ್ಕ್ ಡೆನ್ಸಿಟಿ ಜಾಸ್ತಿ ಮಾಡಿದಾಗ ಏನಾಗುತ್ತೆ, ಅದು ಪೊರಾಸಿಟಿ ಜಾಸ್ತಿ ಆಗುತ್ತೆ ಸಾಯಿಲ್ ಅಲ್ಲಿ. ಅಂದ್ರೆ ನೀವು ಕಾಂಪ್ಯಾಕ್ಟ್ ಅಂದ್ರೆ ಹಿಡಿದಾಗ ಹಿಂಗೆ ಇದು ಆಗಲ್ಲ. ಅವಾಗ ನೋಡಿ ಮುಷ್ಟಿ ಆದಾಗ ಏನಾಗುತ್ತೆ, ನೀರ್ ಹೋಗಲ್ಲ ಒಳಗಡೆ. ಇದೇನಾಗುತ್ತೆ, ಪೊರಾಸಿಟಿ ಜಾಸ್ತಿ ಮಾಡಿದಾಗ ನಿಮ್ಗೆ ಬಫರಿಂಗ್ ಎಫೆಕ್ಟ್ ಆಗುತ್ತೆ. ಸೊ ಅವಾಗ ನೀರ್ ಗಟ್ಟಿ ಮಾಡಲ್ಲ, ನೀರ್ ಒಳಗೆ ಹೋಗಲ್ಲ.
ಅಂದ್ರೆ ಅದು ಗಟ್ಟಿ ಮಾಡುತ್ತನ್ನ, ಅದಕ್ಕೆ ನೀರ್ ಒಳಗಡೆ ಹೋಗಲ್ಲ. ಇದು ಏನ್ ಮಾಡುತ್ತೆ ಅಂದ್ರೆ ಅದು ಕಡಿಮೆ ಮಾಡುತ್ತೆ, ಲೂಸ್ ಮಾಡುತ್ತೆ.
ಬಟ್ ಇದೇನ ಸಾಯಿಲ್ ಲೂಸ್ ಮಾಡುತ್ತೆ. ಲೂಸ್ ಆದಾಗ ಏನಾಗುತ್ತೆ,
ಹೆಚ್ಚುವರಿ ನೀರನ್ನು ಮ್ಯಾಗ ತೇಲಿಸ್ಬಿಡ್ತೈತೆ, ಅಂದ್ರೆ ತಳಗ್ ತೊಗೊಳಂಗಿಲ್ಲ ಅದು.
ಹಾ,
ಇಲ್ಲ ಹೆಚ್ಚುವರಿ ನೀರಿನ ಏನಾಗುತ್ತೆ, ಎಷ್ಟು ಬೇಕೋ ಅಷ್ಟನ್ನ ಇದ್ರಲ್ಲಿ ಹಿಡಿದಿಟ್ಕೊಂಡು ಹೆಚ್ಚುವರಿ ನೀರನ್ನ ಕೆಳಗಡೆ ಸೀಪೇಜ್ ಆಗುತ್ತೆ.
ಅಲ್ಲಲ್ಲ, ಇವಾಗ ನಿಮ್ದು
ಈಗ ಏನಿದೆ, ಇಸಿ ಸಾಯಿಲ್ ಎಲ್ಲ ಏನಿರುತ್ತೆ, ಕ್ಲೇ ಮಟೀರಿಯಲ್ ಇರುತ್ತೆ, ವಾಟರ್ ಎಸ್ಕೇಪ್ ಆಗಂಗಿಲ್ಲ ಅಂತ ಹೇಳ್ತೀರಿ.
ಹಾ ಹಾ ಹೌದು ಹೌದು ಹೌದು
ಸ್ಯಾಂಡಿ ಸಾಯಿಲ್ ಒಳಗೆ ವಾಟರ್ ಎಸ್ಕೇಪ್ ಆಗುತ್ತೆ.
ಸರ್. ವಾಟರ್ ಎಸ್ಕೇಪ್ ಆದವ ಇದು ವಾಟರ್ ಹೋಲ್ಡಿಂಗ್ ಕೆಪಾಸಿಟಿನ ಇನ್ಕ್ರೀಸ್ ಮಾಡುತ್ತೆ ಆ ಸಾಯಿಲ್ಗಳಲ್ಲಿ. ಈ ಹೈಲಿ ಪೋರಸ್ ಇರುತ್ತೆ ನಮ್ಮ ಮೆಟೀರಿಯಲ್. ಸೊ ಅವಾಗ ಏನಾಗುತ್ತೆ, ಮೈಕ್ರೋಪೋರ್ಸ್ ಮ್ಯಾಕ್ರೋಪೋರ್ಸ್ ಅಲ್ಲಿ ಏನಾಗುತ್ತೆ, ವಾಟರ್ನ ಮತ್ತೆ ನ್ಯೂಟ್ರಿಯೆಂಟ್ಸ್ ನ ಹಿಡಿದಿಟ್ಕೊಳ್ಳುತ್ತೆ. ಸೊ ಅವಾಗ ರೂಟ್ ಝೋನ್ ಏನಿರುತ್ತಲ್ಲ ಅದರಲ್ಲಿ ನ್ಯೂಟ್ರಿಯೆಂಟ್ ಅವೈಲೇಬಲ್ ಆಗುತ್ತೆ ಪ್ಲಾಂಟ್ಸ್ಗೆ. ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ 9611332091. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಇನ್ನಷ್ಟು ಮಾಹಿತಿ ಸಿಗುತ್ತೆ, ಪ್ಲಸ್ ನೀವು ಪರ್ಚೇಸ್ ಮಾಡ್ಬೋದು. Thank you. ಹೌದು, ಸಾವಯವ ಇಂಗಾಲ ಜಾಸ್ತಿ. ಪೈರೋಲಿಸಿಸ್ ಅಂತ ಪ್ರೊಸೆಸ್ ಬರುತ್ತೆ. ಆಕ್ಸಿಜನ್ ಇಲ್ದೇನೆ, ಗಾಳಿ ಹೋಗ್ದೇನೆ 300ರಿಂದ 600 ಡಿಗ್ರಿ ಸೆಲ್ಸಿಯಸ್ ವರೆಗೂ ಬರ್ನ್ ಮಾಡ್ತೀವಿ ಅದನ್ನ ಕ್ರಾಪ್ ರೆಸಿಡ್ಯೂ.
ಗಾಳಿ ಹೋಗ್ಲಾರ್ದಂಗೆ.
ನಾವು ಇಕ್ವಿಲಿಬ್ರಿಯಂ ಕಂಪ್ನಿಯಿಂದ 1 kg packet ಮಾಡಿರೋದು ಎನ್ರಿಚ್ಡ್ Biochar ಅಂತ ಹೇಳ್ಬಿಟ್ಟು, ಅರ್ಬನ್ ಗಾರ್ಡನ್ಗೋಸ್ಕರ ಅಥವಾ ಪಾಟ್ ಅಲ್ಲಿ ಮನೆಯಲ್ಲಿ ತೋಟಗಳಿಗೋಸ್ಕರ, ಕೈ ತೋಟಗಳಿಗೋಸ್ಕರ ಯೂಸ್ ಮಾಡೋಕ್ಕೋಸ್ಕರ. ಇದು 1 kg packet ಅಲ್ಲಿ ನಿಮ್ಗೆ ಎಲ್ಲಾ nutrients, major nutrients, micro nutrients, macro nutrients ಎಲ್ಲ ಇರುತ್ತೆ. ಪ್ಲಸ್ ಮೈಕ್ರೋಬ್ಸ್ ಜೊತೆ ಎನ್ರಿಚ್ ಮಾಡಿರ್ತೀವಿ. ಟ್ರೈಕೋಡರ್ಮಾ, ಸುಡೋಮೋನಾಸು ಮತ್ತೆ ಮೆಟಾರೈಸಿಯಮ್, ಮೈಕ್ರೋರೈಸಾ, ಈ ತರ ಎಲ್ಲ ಆರ್ಗ್ಯಾನಿಕ್ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ಪ್ರಿಪೇರ್ ಮಾಡಿರೋದು ಇದನ್ನ. ಇದಕ್ಕೆಲ್ಲ ನಿಮ್ಗೆ ಹೆಲ್ದಿ ಪ್ಲಾಂಟ್ಸ್ ಪ್ಲಸ್ ಯಾವ್ದು ರೋಗಗಳಾಗಿರ್ಬೋದು, ಕೀಟಗಳಾಗಿರ್ಬೋದು ಅಫೆಕ್ಟ್ ಆಗೋದನ್ನ ಕಡಿಮೆ ಮಾಡುತ್ತೆ. ಪ್ಲಸ್ ನೀವು ಹೆಲ್ದಿ ಆರ್ಗ್ಯಾನಿಕ್ ಫುಡ್ ನ ನೀವು ಕನ್ಸ್ಯೂಮ್ ಮಾಡ್ಬೋದು ನಿಮ್ಮ ಮನೆ ತೋಟದಲ್ಲಿ ಯೂಸ್ ಮಾಡ್ಕೊಂಡು. ಇದನ್ನ ನೀವು ಪರಿಚಯ ಈಗ ತೋಟಗಾರಿಕಾ ಮೇಳ 2025ರಲ್ಲಿ ನಾವು ಸೇಲ್ ಮಾಡ್ತಾ ಇದೀವಿ. ಇದನ್ನ ಬಂದು Biochar ಹಬ್ ಅಲ್ಲಿ ಪರ್ಚೇಸ್ ಮಾಡ್ಬೋದು ಅಥವಾ ನಮ್ದು 127ನೇ ಸ್ಟಾಲ್ ಅಲ್ಲೂ ಸೇಲ್ ಮಾಡ್ತಾ ಇದೀವಿ, ಅಲ್ಲೂ ಬಂದು ನೀವು ಪರ್ಚೇಸ್ ಮಾಡ್ಕೋಬಹುದು. ಆರ್ಡರ್ ಮಾಡ್ಬೇಕು ಅಂತ ಅಂದ್ರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು, 9108531109.